ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಅಲ್ಲಿ ಕೂಡ ಪದೇ ಪದೇ ಇತರ ಘಟನೆಗಳು ಆಗ್ತಿದೆ ಅಧಿಕಾರಿಗಳು ಬಂದು ವರ್ಗಾವಣೆ ಮಾಡಿದ್ರೆ ಆದ್ರೂ ಕೂಡ ಕಂಟ್ರೋಲ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ ನೋಡಿ ಎಲ್ಲ ಕಂಟ್ರೋಲ್ ಆಗ್ತದೆ ಬಿಜೆಪಿ ಅವರು ಕರ್ನಾಟಕ ರಾಜ್ಯನ ಬಹಳ ಪ್ರವೋಕ್ ಮಾಡ್ತಾ ಇದ್ದಾರೆ ಅವರು ಮತ್ತು ಅನೇಕ ಸಂಘಟನೆಗಳು ಅವ್ರು ತಿಳ್ಕೊಳ್ಬೇಕು ಇದು ಲಾಸ್ ಯಾರಿಗೆ ಅಂತ ಇದು ಲಾಸ್ ಆಗೋದು ಕರ್ನಾಟಕಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಜನ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ಈಗಾಗಲೇ ಯುವಕರೆಲ್ಲ ಹೊರಗಡೆ ಬಿಡ್ತಾ ಇದ್ದಾರೆ ಉದ್ಯೋಗಗಳು ಸಿಗ್ತಾ ಇಲ್ಲ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಕೆಲವು ಮೈನಾರಿಟೀಸು ಕೂಡ ಭಾಳ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ ನಾನು ಅದಕ್ಕೆ ಪಕ್ಷದಿಂದ ಒಂದು ಟೀಮು ಕೂಡ ಕಳಿಸ್ಕೊಡ್ತಾ ಇದ್ದೀನಿ ಅದನ್ನು ಟೀಮು ಕೂಡ ಕಳಿಸಿಸ್ಬಿಟ್ಟು ನಾಳೆಯೇ ಹೋಗ್ತಾರೆ ಒಂದು ಟೀಮು ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ ಒಂದು ಟೀಮ್ ಕಳಿಸ್ಕೊಡ್ತಾ ಇದ್ದೀನಿ ಒಂದು ರಿಪೋರ್ಟ್ ಮಾಡೋಕ್ಕೆ ಏನು ಮಾಡ್ಬೋದು ಅಂತ ಆಫೀಷಿಯಲ್ಸು ಬ್ಯೂರೋಕರ್ಸು ತೀರ್ಮಾನ ಮಾಡೋದೇ ಬೇರೆ ನಾವು ಕೂಡ ನಮ್ಮ ಸಾರ್ವಜನಿಕನ ಚರ್ಚೆ ಮಾಡಿ ಎಲ್ಲ ವರ್ಗದವ್ರಿಗೂ ಮಾಡಬೇಕು ಒಂದು ರಿಪೋರ್ಟ್ ತೆಗೆದುಕೊಂಡು ಬಂದಿಂತ ಕಳಿಸ್ತಾ ಇದ್ದೀನಿ ಸೊ ಇದು ಬಹಳ ಆತಂಕ ಇದೆ ಬಟ್ ನಮ್ಮ ಸರ್ಕಾರ ಇದನ್ನ ಎಲ್ಲ ಥರದ ಕಂಟ್ರೋಲ್ ಮಾಡಲಿಕ್ಕೆ ಬದ್ಧತೆ ಇದೆ ಅಧಿಕಾರಿಗಳು ಖಂಡಿತ ಮಾಡ್ತಾರೆ ನಮ್ಮ ಗೌರ್ಮೆಂಟ್ ಭಾಳ ಸೀರಿಯಸ್ ಆಗ್ತದೆ ಜೆಡಿ ಎಸ್ ಅವರು ಜೆಡಿ ಎಸ್ ಅವರು ಮಾತಾಡ್ಬೋದು ಜೆ ಡಿ ಎಸ್ ಅವ್ರು ಕೂಡ ಇದು ಮಾಡ್ತಿರ್ತಾರೆ ಏನಂತ ಸೊ ನಿಮಗೆ ಶಾಸಕರ ಬಲವನ್ನು ಇಟ್ಕೋಬೇಕು ನಮ್ಮ ಪಕ್ಷ ಕಾರ್ಯಕರ್ತರ ಪಕ್ಷ ನಮ್ದು ನಮ್ಮನ್ನ ಒಂದು ಅರ್ಚನನ್ನ ಕರ್ಕೊಂಬಿಟ್ರೆ ನಮ್ಮ ಪಕ್ಷ ಇಲ್ಲ ಅಲ್ಲ ಅವ್ರ ಯಾಕೆ ಗಾಬರಿ ಪಡ್ತಾರೆ ಅದು ಭಾಳ ದೊಡ್ಡ ಪಾರ್ಟಿ ಅವರು ಅವ್ರದ್ದು ಬರೀ ಅವರಲ್ಲ ಎಲ್ಲ ಅವ್ರು ಎರಡು ಪಾರ್ಟಿನೂ ಸೇರಿ ಒಟ್ಟಿಗೆ ಇದ್ದಾರಲ್ಲ ಮತ್ತು ಅವರಾಗೆ ಗಾಬರಿ ಮಾಡ್ಕೊಳ್ತಾರೆ ಯಾರು ಬೇಕಾದ್ರು ಮಿಕ್ಸ್ ಮಾಡ್ಕೊಬಾರ್ದು ಅವರು ಹತ್ರ ಬೇಕಾದ್ರೆ ಹೋಗ್ಬೋದು ಜನ ಬರೋರು ಕಾರ್ಯಕರ್ತರು ಎಮ್ ಎಲ್ ಎಗಳು ಎಲ್ಲ ಮುಚ್ಚಾಗಿ ನಮ್ಮ ಜೊತೆ ಸೇರ್ಕೋಬೇಕು ಅಂತ ಕೆಲವರು ಆಸೆ ಪಡ್ತಾ ಇದ್ದಾರೆ ಅದನ್ನು ತಪ್ಪು ಅಂತ ಹೇಳಕ್ ನಾವು ನೋಡ್ತೀವಿ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ